ನಮಸ್ಕಾರ ವೀಕ್ಷಕರೇ, Ibbani ಚಾನೆಲ್ಗೆ ಸ್ವಾಗತ. ನಿಮ್ಮೆಲ್ಲರ ಹಾರೈಕೆ ನಮಗೆ ಸದಾ ಇರಲಿ. ಇದೇ ರೀತಿ ನಮ್ಮ ವಿಡಿಯೋಗಳನ್ನು ಪ್ರೋತ್ಸಾಹಿಸಿರಿ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಹಾಗೆಯೇ ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಇಂದಿನ ಕತೆ ನಂಬಲೇ ನಾ ನಿನ್ನ ನಗೆಯ ಪಾರ್ಟ್ ಫೋರ್ಟೀನ್. ಸಹನಾಳ ತುಟಿಗೆ ಹೂಮುತ್ತನ್ನು ನೀಡಿದ ಸುಹಾಸ್, ನನಗೆ ನನ್ನ ಬರ್ತ್ಡೇ ಗಿಫ್ಟ್ ಸಿಕ್ಕಿತು ಎಂದನು. ನೀವು ಈ ಥರ ಮಾಡ್ತೀರಾ ಅಂತ ನಾನು ಅಂದುಕೊಂಡಿರಲಿಲ್ಲ. ನೀವು ಇಷ್ಟು ಸುಂದರವಾಗಿ ಕಾಣಿಸಿದ್ರೆ ನಾನು ಇನ್ನೇನು ಮಾಡೋಕ್ಕಾಗುತ್ತೆ? ಕೋಪ ಬಂತಾ? ಸಹನಾ, ನಾನು ಎಷ್ಟು ಜನ ಹುಡುಗಿರನ್ನ ನೋಡಿದ್ದೀನಿ, ಆದರೆ ನೀವು ಆವತ್ತು ಆ ಯೆಲ್ಲೋ ಕಲರ್ ಸೀರೆ ಉಟ್ಟುಕೊಂಡಿದ್ದೀರಲ್ಲ, ಅವತ್ತೇ ನಾನು ನಿಮ್ಮನ್ನು ನೋಡಿದ ಮೊದಲ ದಿನಾನೇ ನನ್ನ ಅಟ್ರ್ಯಾಕ್ಟ್ ಮಾಡಿದ್ದೀರಿ. ಅವತ್ತು ನೀವು ಕರೆದರೂ ಹಾಗೆ ಓಡಿ ಹೋಗಿದ್ರ. ಆದರೆ ಇವತ್ತು ನೋಡಿ ಮತ್ತೆ ನನ್ನನ್ನೇ ಹುಡುಕಿಕೊಂಡು ಬಂದಿದ್ದೀರಾ. ನೀವು ಏನು ಹೇಳ್ತಿದ್ದೀರಾ? I love you, ನನ್ನ ಮದುವೆ ಆಗ್ತೀರಾ? ನನ್ನ ವಿಷಯ ಎಲ್ಲ ಗೊತ್ತಿದ್ದು ನೀವು ಹೀಗೆ ಮಾತಾಡ್ತಿದ್ದೀರಾ? ಹೌದು, ಗೊತ್ತಿದ್ದೇ ಕೇಳ್ತಾ ಇದ್ದೀನಿ. ಹೇಳಿ, ನನ್ನ ಮದುವೆ ಆಗ್ತೀರಾ? ಇಲ್ಲ ಸರ್, ಪ್ಲೀಸ್, ನನಗೆ ಇಷ್ಟ ಇಲ್ಲ. ಯೋಚನೆ ಮಾಡಿ ಹೇಳಿ. ಪರವಾಗಿಲ್ಲ, ನಾನು ಕಾಯುತ್ತೇನೆ. ಅವಳ ಅಮ್ಮನ ಮನೆ ಬಂದಾಗ ಸ್ವಲ್ಪ ದೂರದಲ್ಲಿ ನಿಲ್ಲಿಸಲು ಹೇಳಿದಳು. ಇಲ್ಲ ಸರ್, ನೀವು ದಯವಿಟ್ಟು ಇಂತಹ ಆಸೆಗಳನ್ನೆಲ್ಲ ಇಟ್ಟುಕೊಳ್ಳಬೇಡಿ, ನಾನು ಬರ್ತೀನಿ, ಬಾಯ್, thank you ಅಂತ ಹೇಳಿ ಹೋದಳು. ಅಷ್ಟರಲ್ಲಿ ಸುಹಾಸ್ ಸಹನಾಳೊಂದಿಗೆ ನನ್ನ ಮಾತಿನಿಂದ ಆಫೀಸಿಗೆ ಬರೋದು ನಿಲ್ಲಿಸಬೇಡಿ, ಬಾಯ್ ಎಂದು ನಗುತ್ತಾ ಕಾರು ತಿರುಗಿಸಿದ. ಸಹನಾ ಮದುವೆ ಬೇಡ ಎನ್ನಲು ಕಾರಣವೇನು? ಅವಳ ಮುಂದಿನ ಹೆಜ್ಜೆ ಏನು? ಒಂದೂ ತಿಳಿಯದೆ ಸುಹಾಸ್ ಗೊಂದಲಕ್ಕೀಡಾದ. ಸಹನಾ ಮನೆಗೆ ಬಂದ ಮೇಲೆ ಸುಹಾಸ್ ಹೇಳಿದ ಮಾತುಗಳೇ ಕಿವಿಯಲ್ಲಿ ಗುಂಗುಡುತ್ತಿತ್ತು. ಅವನು ನಿಜವಾಗಲೂ ನನ್ನನ್ನು ಪ್ರೀತಿಸ್ತಾನಾ ಅಥವಾ ಸುಮ್ಮನೆ ಒಂದು ಹುಡುಗಿ ಸಿಗುತ್ತಾಳೆ ಅಂತ ಬಳಸಿಕೊಳ್ಳೋಕೆ ನೋಡುತ್ತಿದ್ದಾನಾ? ಆದರೆ ಅವನು ಆ ಥರ ಮಾಡಬೇಕು ಅಂದರೆ ಅವನಿಗೆ ಎಷ್ಟು ಹುಡುಗಿಯರು ಸಿಕ್ಕಲ್ಲ? ನಾನೇ ನೋಡಿಲ್ಲವಾ ಅವನ ಸ್ನೇಹಕ್ಕೋಸ್ಕರ ನಮ್ಮ ಆಫೀಸಿನಲ್ಲೇ ಎಷ್ಟು ಜನ ಹುಡುಗಿಯರು ಹಾತೊರೆಯುತ್ತಾ ಇದ್ದಾರೆ ಅಂತ? ಅವನಿಗೆ ಏನು ಕಮ್ಮಿಯಾಗಿದೆ ಅಂತ ನನ್ನನ್ನು ಇಷ್ಟಪಡುತ್ತಾನೆ? ನನ್ನನ್ನು ಪ್ರೀತಿಸುವಂಥದ್ದು ಏನಿದೆ? ನಾನು ಚೆನ್ನಾಗಿದ್ದೀನಿ ಅಂತ ತುಂಬ ಜನ ಹೇಳ್ತಾರೆ, ಆದರೆ ನನ್ನಂಥವರು ಎಷ್ಟು ಜನ ಇಲ್ಲ. ಅದೂ ಅಲ್ಲದೆ ನಾನು ಮದುವೆಯಾಗಿರುವವಳು, ಜೊತೆಗೆ ಮಗಳೂ ಇದ್ದಾಳೆ. ಅವನು ಎಲಿಜಿಬಲ್ ಬ್ಯಾಚುಲರ್. ಅವನಿಗೆ ತಂದೆ ಇಲ್ಲ, ತಾಯಿಯೊಬ್ಬರೇ ಇರುವುದು. ಅಕ್ಕ ಒಬ್ಬರು ದೆಹಲಿಯಲ್ಲಿದ್ದಾರೆ. ಅವನಿಗೆ ಮದುವೆಯಾಗುವಂತೆ ಅವರಮ್ಮ ಬಲವಂತ ಮಾಡುತ್ತಾ ಇದ್ದಾರೆ. ಇವನೇ ಆಗಲ್ಲ. ಎಲ್ಲರ ಬಳಿ ಚೆನ್ನಾಗಿ ಮಾತನಾಡಿದರೂ ಅವನು ಯಾರನ್ನು ಪ್ರೀತಿಸುತ್ತೇನೆ ಅಂತ ಇದುವರೆಗೂ ಹೇಳಿಲ್ಲ ಅಂತ ಎಲ್ಲರೂ ಹೇಳೋದನ್ನು ನಾನೇ ಕೇಳಿದ್ದೇನೆ. ಆದರೆ ಅವನು ಮುತ್ತು ಕೊಟ್ಟರೂ ನಾನ್ಯಾಕೆ ಸುಮ್ಮನೆ ಇದ್ದೆ? ನಾನು ಅವನನ್ನು ಪ್ರೀತಿಸುತ್ತಿದ್ದೀನಾ? ಇಲ್ಲ, ನಾನು ಪ್ರೀತಿಸುತ್ತಿಲ್ಲ. ಮತ್ತೆ ಯಾಕೆ ನಾನು ಸುಮ್ಮನಿದ್ದೆ? ಅದೇ ಬೇರೆಯವರು ಯಾರಾದರೂ ಹಾಗೆ ಮಾಡಿದ್ದರೆ ನಾನು ಸುಮ್ಮನೆ ಇರುತ್ತಿದ್ದೇನಾ?
ಹಾಗಾದರೆ ನಾನು ರಮೇಶನ ಮರೆತು ಬಿಟ್ಟೆನಾ? ಇಲ್ಲ, ನನಗೆ ಅವರ ಬಗ್ಗೆ ತುಂಬ ಗೌರವ ಇದೆ. ಮತ್ತೆ ಇದೇನು? ಅವಳಿಗೆ ತಲೆ ಕೆಡುವಂತೆ ಆಯಿತು. ಹೀಗೇನೋ ನಾನು ಒಬ್ಬಳೇ ಇದ್ದೀನಿ, ಆದರೆ ಒಂದೊಂದು ಸಾರಿ ನಮ್ಮನ್ನು ಪ್ರೀತಿಸುವ, ನಮ್ಮ ಮನಸ್ಸನ್ನು ಅರ್ಥ ಮಾಡಿಕೊಂಡಿರುವ, ಯಾವಾಗಲೂ ನಮ್ಮ ಜೊತೆಯಲ್ಲಿರುವ ಒಂದು ಜೀವ ಬೇಕು ಅನಿಸುತ್ತೆ ಅಲ್ಲವಾ? ನಾಳೆ ಆಫೀಸಿಗೆ ಹೋಗುವುದಾ ಬೇಡವಾ? ಅವಳ ಮನಸ್ಸು ಡೋಲಾಯಮಾನವಾಯಿತು. ಹೋಗದಿದ್ದರೆ ಕೆಲಸಗಳೆಲ್ಲ ಹಾಗೇ ನಿಂತು ಹೋಗುತ್ತೆ. ಎಷ್ಟು ದಿನ ಅಂತ ಹೀಗೆ ಇರೋಕ್ಕಾಗುತ್ತೆ? ಹೋದರೂ ನನ್ನ ಪಾಡಿಗೆ ನಾನು ಇದ್ದರೆ ಆಯಿತು ಎಂದುಕೊಂಡು ಮಾರನೇ ದಿನ ಆಫೀಸಿಗೆ ಹೊರಟಳು. ಆಫೀಸಿನಲ್ಲಿ ಸುಹಾಸ್ ಬಂದಾಗಲೂ ಅವನತ್ತ ತಿರುಗಿ ನೋಡದೆ ವಿಶ್ ಮಾಡಿದಳು. ನಾಲ್ಕೈದು ದಿನಗಳಾದರೂ ಅವನು ಕರೆಯಲಿಲ್ಲ, ಇವಳು ಹೋಗಿರಲಿಲ್ಲ. ಆದರೆ ಅವತ್ತು ಒಂದು ಫೈಲ್ ಬಗ್ಗೆ ಕೇಳಲು ಹೋಗಬೇಕಾಯಿತು. ಸುಹಾಸ್, ನಾನು ಅವರಿಗೆ ಎಲ್ಲ ಎಕ್ಸ್ಪ್ಲೈನ್ ಮಾಡಿದ್ದೀನಿ, ಅವರು ಇನ್ನೂ ಉತ್ತರ ಕೊಟ್ಟಿಲ್ಲ, ಅವರಿಗೆ ಬೇಗ ಉತ್ತರ ಕೊಡೋಕೆ ಹೇಳಿ ಅಂದ. ಅವಳು ಕೋಪದಿಂದ ಅವನ ಕಡೆ ನೋಡಿದಳು. ಅವನು ಅವಳನ್ನೇ ದಿಟ್ಟಿಸಿ ನೋಡುತ್ತಾ ಹುಸಿನಗೆ ನಗುತ್ತಿದ್ದ. ನನಗೆ ಟೈಮ್ ಸೆನ್ಸ್ ಇಲ್ಲದವರನ್ನು ಕಂಡರೆ ಆಗಲ್ಲ ಎಂದ. ಅವಳು ಸರಿ ಸರ್ ಎಂದು ಹೊರಗೆ ಬಂದಳು. ಒಂದು ತಿಂಗಳು ಹಾಗೇ ಕಳೆದು ಹೋಗಿತ್ತು. ಅಂದು ರಾತ್ರಿ ಮಾನ್ವಿಗೆ ಏಕೋ ಮೈ ಬಿಸಿಯಂತಾಗಿತ್ತು. ಡಾಕ್ಟರ್ ಹತ್ತಿರ ಕರೆದುಕೊಂಡು ಹೋದಾಗ ಅವರು ಫ್ಲೂ ಅಂದರು. ಔಷಧಿಗಳನ್ನು ಬರೆದುಕೊಟ್ಟರು. ಒಂದು ವಾರ ರೆಸ್ಟ್ ತೆಗೆದುಕೊಳ್ಳಲು ಹೇಳಿದರು. ಸಹನಾ ಸುಹಾಸ್ಗೆ ಹೇಳಿದಾಗ ರಜಾ ಹಾಕಿ ನೋಡಿಕೊಳ್ಳಲು ಹೇಳಿದ. ಆದರೂ ಅವಳು ಅಷ್ಟು ದಿನ ರಜೆ ಹಾಕಿದರೆ ಚೆನ್ನಾಗಿರುವುದಿಲ್ಲವೆಂದು ಮೂರು ದಿನ ರಜೆ ಹಾಕೋಣ ಎಂದುಕೊಂಡಳು. ಆದರೆ ಅವನು ಪರವಾಗಿಲ್ಲ, ರಜೆ ತಗೊಳ್ಳಿ, ಮಾನ್ವಿಗೆ ನೀವು ಇಲ್ಲದಿದ್ದರೆ ಬೇಜಾರಾಗಬಹುದು ಎಂದು ಹೇಳಿ ಕಳುಹಿಸಿದ. ಸುಹಾಸ್ ಮನೆಗೆ ಬಂದು ಅವಳನ್ನು ಮಾತನಾಡಿಸಿ ಅವಳಿಗೆ ಗೊಂಬೆಯೊಂದನ್ನು ತಂದುಕೊಟ್ಟು ಹೋಗಿದ್ದ. ಒಂದು ಸಾರಿ ಸುಹಾಸ್ ಬಂದಾಗ ರಾಕೇಶ್ ಮತ್ತು ಅಪ್ಪ ಅಮ್ಮ ಸಿಕ್ಕಿದರು. ಸಹನಾ ಅವರನ್ನು ಪರಿಚಯ ಮಾಡಿಸುತ್ತಾ, ಅಪ್ಪ ಇವರೇ ನಮ್ಮ ಬಾಸ್, ನನಗೆ ತುಂಬ ಹೆಲ್ಪ್ ಮಾಡಿದ್ದಾರೆ ಎಂದಳು. ಶಾಮಣ್ಣನವರು ನಮ್ಮ ಸಹನಾ ನಿಮ್ಮ ಬಗ್ಗೆ ಯಾವಾಗಲೂ ಹೇಳುತ್ತಿರುತ್ತಾರೆ. ಹೌದಾ, ಏನು ಹೇಳುತ್ತಿರುತ್ತಾಳೆ ಅಂತ ಕಿರುಗಣ್ಣಿನಲ್ಲಿ ಸಹನಾಳ ಮುಖವನ್ನು ನೋಡಿದ. ನೀವು ತುಂಬ ಹೆಲ್ಪ್ ಮಾಡ್ತೀರಾ, ನಮ್ಮ ಮಾನ್ವಿಗೆ ಒಳ್ಳೆ ಫ್ರೆಂಡ್ ಆಗಿಬಿಟ್ಟಿದ್ದೀರಾ ಅಂತ ಹೇಳುತ್ತಿದ್ದಳು. ನಿಮ್ಮ ಮಗಳಿಗೂ ನಾನು ಒಳ್ಳೆ ಫ್ರೆಂಡ್ ಅದು ಹೇಳಲಿಲ್ವಾ? ಅವಳಿಗೆ ಕೇಳಿಸುವಂತೆ ಹೇಳಿದ. ಮುಂದುವರಿಯುತ್ತದೆ ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.